ಪಾತೆರದ ಕೇಂದ್ರ ಯುನಿಕೋಡದ ಅಂಗಣಗು ಪಾಟ್ನಂಚಿತ್ತನ ಪೊರ್ತುಡು ನೇರ ತುಳು ಅಕಾಡೆಮಿ ಪಾಟ್ನಪ್ಪ ಕೂಡ ಬೇರೆ ಬಿಟ್ಟಿರ ಒಂದು ಎಡ್ಡೆ ಕೆಲಸ ದಾಯಿ ನಮ್ಮ ಬೊಕ್ಕೋರಿಯಾಗಿ ಕೊಡೋದು ಅಕಾಡೆಮಿ ಪೋಯಿನ ಎಡ್ಡೆ ಕೆಲಸ ಅಂದಂಜಿ ಬೆರಿ ಬಟ್ಟಿಯರು. ಐದು ಬುಕ್ಕ ಒಂಜಿ ಪಾತೆರ ಎಡ್ಡೆ ಪಾತೆರ ಬಂಡೆ ನಮ್ಮ ತುಳುಕು ಮಸ್ತ್ ಜನ ಆರ ಮಸ್ತ್ ರೀತಿಯ ಪ್ರತಿ ಒಂಜಿ ಕಾರ್ಯಕ್ರಮಗಳ ಪ್ರೋತ್ಸಾಹ ಇತ್ತಂಡೆ ತುಳು ಅಪ್ಪೆನ ತೇರು ಹೋಯ್ತನಮ್ಮ ಏಪ ಕರಾವಳಿ ಉತ್ಸವ ಅನಗ ಆರು ಎಪ್ಪಲ ಬಂಡ್ರೆಂಡು ದನ ಕರಾವಳಿ ಉತ್ಸವ ಇರಲಿಲ್ಲ ತುಳುನಾಡು ಉತ್ಸವ ತುಳುನಾಡು ಉತ್ಸವ ಅವನೊಂಜಿ ಒತ್ತಾಯ ಮಾಡ್ಕೊಡು ಒತ್ತಡ ನಮ್ಮ ಅಂಚಿನ ಬರೆದು ಬಾಡೋದಂತ ಮಾತ ಎಮ್ ಎಲ್ ಎ ನಕ್ಲಿಗೆ ಮಾತ ಎಂ ಪಿ ನಕ್ಲಿಗೆ ಜಿಲ್ಲಾಡಳಿತ ಪೂರ ಬರೆದು ಬಾಡೋದಂತ ಕಟ್ಟಕಡೆಕ್ ಒಂಜಿ ದಿನ ಕುಡಲಾರ ಖುಷಿ ಮಾಡ್ತಿನ ಸಂದರ್ಭ ರಾತ್ರೋರಾತ್ರಿ ಎಲ್ಲೆ ನಮಕ್ ದಾಂಡ ಇಪ್ಪನ ಯೋಗೀಶಣ್ಣ ಫೋನ್ ಮಾಡ್ತೆ ಕಾಂಡೆ ಬತ್ತದ್ಲೆ ಕಾಂಡೆ ಹಿಡಿದು ಮಧ್ಯಾಹ್ನ ಒಂಜಿ ತುಳುವಪ್ಪನ ಭಾವಚಿತ್ರ ತಯಾರಾದ ತುಳುವಪ್ಪನ ತೇರು ಜಿಲ್ಲಾಧಿಕಾರಿ ಅಪಗದ ಉಸ್ತುವಾರಿ ಸಚಿವರ ಪೂರ ವೈಪುನಾಗ.